ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. So ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದರೆ, annabhagya ಯೋಜನೆಯ ಫಲಾನುಭವಿಗಳಿಗೆ ರೇಷನ್ ಕಾರ್ಡ್ನ ಹೊಂದಿರೋರಿಗೆ ಒಂದು ರೀತಿಯಲ್ಲಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಏನು ಗುಡ್ ನ್ಯೂಸ್ ಅನ್ನೋದಾದರೆ, ಈಗ ನಿಮಗೆ ಅಕ್ಕಿಯ ಜೊತೆಗೆ ಒಂದು ಸಾವಿರ ರೂಪಾಯಿ ಹಣ ಸಿಗ್ತಾ ಇದೆ ನ್ಯಾಯಬೆಲೆ ಅಂಗಡಿಯಲ್ಲಿ. ಯಾವುದದು ಯೋಜನೆ, ಹೊಸದಾದಂತಹ ಯೋಜನೆ, ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸಬೇಕು, ಅಪ್ಲಿಕೇಶನ್ ಸಾಲೆ ಬಿಟ್ಟಿದ್ದಾರಾ ಏನು ಅಂದ್ಬಿಟ್ಟು ನಾನು ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ಬೇಕು ಅಂತಂದರೆ, ಸೊ ಒಂದು ಸಾವಿರ ರೂಪಾಯಿ ಹಣಕ್ಕೆ ಸಂಬಂಧಪಟ್ಟಂತೆ ಯಾವ ಯೋಜನೆ ಏನು ಅಂದ್ಬಿಟ್ಟು ತಿಳ್ಕೋಬೇಕು ಅಂತಂದರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತೆ ಮಾಹಿತಿನೂ ಕೂಡ ಸಂಪೂರ್ಣವಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ annabhagya ಯೋಜನೆಯ ಮುಖಾಂತರ ನಿಮ್ಗೆ ಎಲ್ರಿಗೂ ಕೂಡ ಹತ್ತು ಕೆ ಜಿ ಅಕ್ಕಿ ಸಿಗ್ತಾ ಇತ್ತು. ಅಕ್ಕಿ ಎಲ್ಲ ಐದು ಕೆ ಜಿ ಅಕ್ಕಿ, ಇನ್ನುಳಿದ ಐದು ಕೆ ಜಿ ಅಕ್ಕಿ ಹಣ ಸಿಗ್ತಾ ಇತ್ತು. ಇನ್ಮೇಲೆ ಹತ್ತು ಕೆ ಜಿ ಅಕ್ಕಿನೇ ಸಿಗುವಂಥದ್ದು. ಬಟ್ ಸ್ಟಾರ್ಟಿಂಗಲ್ಲಿ ಐದು ಕೆ ಜಿ ಅಕ್ಕಿ, ಇನ್ನು ಉಳಿದ ಐದು ಕೆ ಜಿ ಅಕ್ಕಿ ಹಣ ಸಿಗ್ತಾ ಇತ್ತು. ಈಗ ನಾಲ್ಕೈದು ತಿಂಗಳಿಂದ ಅಕ್ಕಿ ಹಣ ಕೂಡ ಬಂದಿಲ್ಲ. ಈಗ ಅದು ಕೂಡ ರಿಕವರಿ ಮಾಡ್ತಾ ಇದ್ದಾರೆ ಸರ್ಕಾರದ ಕಡೆಯಿಂದ. ಈಗ ನಿಮಗೆ ಮುಂದಿನ ದಿನಗಳಲ್ಲಿ ಹತ್ತು ಕೆ ಜಿ ಅಕ್ಕಿನೇ ಸಿಗ್ತಾ ಹೋಗುತ್ತೆ. ಸೊ ಫಸ್ಟ್ ಸ್ಟಾರ್ಟಿಂಗ್ ಯಾವ ರೀತಿಯಾಗಿ ಐದು ಕೆ ಜಿ ಅಕ್ಕಿ ಕೊಡ್ತಿದ್ರು, ಜೊತೆಗೆ ಐದು ಕೆ ಜಿ ಉಳಿದಿದ್ದು ಡಿ ಬಿ ಟಿ ಸ್ಟೇಟಸ್ನ ಮುಖಾಂತರ, ಅಂದರೆ ಐದು ಕೆ ಜಿಯ ಅಕ್ಕಿ ಹಣನ ಡಿ ಬಿ ಟಿ ಸ್ಟೇಟಸ್ನ ಮುಖಾಂತರ ನಿಮಗೆ ಅಮೌಂಟ್ನ ಹಾಕ್ತಾಯಿದ್ರು. ಆದರೆ ಇನ್ಮೇಲೆ ಆಗಿರೋದಿಲ್ಲ. ಸೊ ಇದನ್ನು ನೀವು ಕೂಡ ಗಮನಿಸ್ಕೊಳ್ಬೇಕಾಗತ್ತೆ. ಕೆಲವೊಂದಷ್ಟು ಜನಗಳಿಗೆ ಗೊತ್ತಿರೋದಿಲ್ಲ, ಅಂದರೆ ಐದು ಕೆ ಜಿ ಅಕ್ಕಿ ದುಡ್ಡೇ ಬರುತ್ತೇನೋ ಅಂದ್ಬಿಟ್ಟು ಇರ್ತಾರೆ. ನಿಮ್ಗೆ ನ್ಯಾಯಬೆಲೆ ಅಂಗಡಿಯಲ್ಲಿ ನೀವು ಅಕ್ಕಿ ತೊಗೊಳಕ್ಕೆ ಹೋಗ್ತಿರಲ್ಲ ರೇಷನ್ ತೊಗೊಳೋದಕ್ಕೆ, ಸೊ ಅವಾಗ ನಿಮಗೆ ಗೊತ್ತಾಗುವಂಥದ್ದು. ಈಗ ಒಂದು ಸಾವಿರ ರೂಪಾಯಿ ನ್ಯಾಯಬೆಲೆ ಅಂಗಡಿಯಲ್ಲಿ ನೀಡ್ತಾರೆ ಅಂತಂದರೆ ಈಗ ಅಕ್ಕಿಯ ಜೊತೆಗೆ ನಿಮಗೆ ಪ್ಲಸ್ ಅಂದರೆ ಒಂದು ಸಾವಿರ ರೂಪಾಯಿ ಹಣ ಸಿಗ್ತಾ ಇದೆ. ಸೊ is ನಿಜವಾಗ್ಲೂ ಸಿಗ್ತಾ ಇದೆಯಾ, ಯಾವ ಯೋಜನೆ ಅದು, ಯಾರು ಜಾರಿಗೆ ತಗೊಂಡು ಬಂದಿದ್ದಾರೆ ಏನು ಅಂದ್ಬಿಟ್ಟು ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದು ನಿಜವಾದಂಥ ಮಾಹಿತಿನೇ ಆಗಿರುತ್ತೆ. ಕೇಂದ್ರ ಸರ್ಕಾರದ ಕಡೆಯಿಂದ ಈ ಒಂದು ಯೋಜನೆ ಜಾರಿಗೆ ತಗೊಂಡು ಬರಬೇಕು ಅಂತ ಇದ್ದಾರಂತೆ. ಬಟ್ ಯೋಜನೆ ಹೆಸರೇನು, ಯಾವಾಗ ಅಪ್ಲಿಕೇಶನ್ ಹಾಕಬೇಕು ಏನು ಅಂದ್ಬಿಟ್ಟು ಅದ್ರ ಬಗ್ಗೆ ಯಾವುದೇ ರೀತಿಯಾಗಿ ಮಾಹಿತಿ ಇಲ್ಲ. ಒಟ್ಟಾರೆ ಕೇಂದ್ರ ಸರ್ಕಾರ ತಿಳಿಸಿರುವಂಥದ್ದು ಇನ್ಮೇಲೆ ಅಕ್ಕಿಯ ಜೊತೆಗೆ ನಿಮಗೆ ಒಂದ್ ಸಾವಿರ ರೂಪಾಯಿ ಹಣ ಕೊಡ್ತೀವಿ, ಒಂದು ಹೊಸದಾದಂತಹ ಯೋಜನೆ ಬರುತ್ತೆ ಅನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇರುವಂಥದ್ದು. ಆದ್ರೆ ಯಾವ ಯೋಜನೆ, ಯಾವ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು, ಅಪ್ಲಿಕೇಶನ್ಸ್ ಬಿಟ್ಟಿದಾರ ಏನು ಅಂದ್ಬಿಟ್ಟು ನಾನು ನಿಮ್ಗೀಗ ಕರೆಕ್ಟಾಗಿ ತಿಳಿಸ್ಕೊಡ್ತೀನಿ. ಯಾವುದೇ ರೀತಿಯಾಗಿ ಇನ್ನೂ ಕೂಡ ಅಪ್ಲಿಕೇಶನ್ ಅನ್ನೋದನ್ನ ಬಿಟ್ಟಿಲ್ಲ. ಸೊ ಯೋಜನೆ ಹೆಸರು ಕೂಡ ಬಿಡುಗಡೆ ಮಾಡಿಲ್ಲ. ಒಟ್ಟಾರೆ ಕೇಂದ್ರ ಸರ್ಕಾರದ ಮುಖಾಂತರ ಒಂದು ಅಂದ್ರೆ ಒಂದ್ ಸಾವಿರ ರೂಪಾಯಿ ಕೊಡುವಂತಹ ಯೋಜನೆ ಬರೋದಂತೂ ಪಕ್ಕ. ಯಾಕಂದ್ರೆ ಸುಮ್ ಸುಮ್ಮನೆ ಕೇಂದ್ರ ಸರ್ಕಾರ ಯಾವುದೇ ಒಂದು ಮಾಹಿತಿನೂ ಕೂಡ ಹೊರಗಡೆ ಹಾಕೋದಿಲ್ಲ. ಆದ್ರೆ ಈ ಒಂದು ಮಾಹಿತಿನ ನೀಡಿದರೆ ಎಲ್ರಿಗೂ ಕೂಡ ಒಂದ್ ಸಾವಿರ ರೂಪಾಯಿ ಹಣ ಬರುವಂಥದ್ದು ಹೊಸದಾದಂತಹ ಯೋಜನೆ ಜಾರಿಗೆ ತಗೊಂಡು ಬರ್ತಾ ಇದ್ದೀವಿ ಸೊ ಅಂತ ಎಲ್ಲ ಮಾಹಿತಿ ಕೂಡ ಅಲ್ಲಿ ನೀಡಿದ್ದಾರೆ. ಅದಕ್ಕೆ ಏನೇನು ದಾಖಲೆಗಳು ಬರುತ್ತೆ, ಅಂದ್ರೆ ಏನೇನು ದಾಖಲೆಗಳು ಕೇಳ್ತಾರೆ ಏನು ಅಂತ ಅಂದ್ಬಿಟ್ಟು ನೀವು ಯೋಜನೆ ಬಿಡುಗಡೆ ಆದಮೇಲೆ ನಮಗೂ ಕೂಡ ಗೊತ್ತಾಗುವಂಥದ್ದು. ಯೋಜನೆ ಫಸ್ಟು ಬಿಡುಗಡೆ ಆಗಬೇಕಾಗತ್ತೆ. ಅದಾದ ನಂತರ ಅದಕ್ಕೆ ಬೇಕಾದಂತಹ ಅಗತ್ಯ ದಾಖಲೆಗಳು ಜೊತೆಗೆ ಎಲ್ಲಿ ಅರ್ಜಿನ ಸಲ್ಲಿಸಬೇಕು, ಏನು ಅಂತ ಅಂದ್ಬಿಟ್ಟು, ಎಷ್ಟು ಫೀಸ್ ಇಸ್ಕೋತಾರ, ಫ್ರೀಯಾಗಿ ಅರ್ಜಿ ಸಲ್ಲಿಸ್ಬೋದಾ ಏನು, ಎಲ್ಲ ಡೀಟೇಲ್ಸ್ನು ಕೂಡ ನಾನು ನಿಮಗೆ ಆ ಒಂದು ಹೊಸದಾದಂತಹ ಯೋಜನೆ ಬಿಡುಗಡೆ ಆದಮೇಲೆ ತಿಳಿಸ್ತೀನಿ. ಯಾಕಂದರೆ ಯೋಜನೆ ಫಸ್ಟು ಬಿಡುಗಡೆ ಆಗಬೇಕಾಗತ್ತೆ, ಅದಾದ ನಂತರ ಅವರು ತಿಳಿಸ್ತಾರೆ ಏನೇನು ದಾಖಲೆ ಬೇಕು, ಎಲ್ಲಿ ನೀವು ಅರ್ಜಿನ ಸಲ್ಲಿಸಬೇಕು ಏನು ಅಂದ್ಬಿಟ್ಟು ಸಂಪೂರ್ಣವಾಗಿ ಅವರು ಯೋಜನೆ ಬಿಡುಗಡೆ ಆದಮೇಲೆ ತಿಳಿಸುವಂಥದ್ದು. ಈಗ ಸದ್ಯಕ್ಕೆ ಬಿಡುಗಡೆ ಮಾಡುವಂತಹ ಅನ್ನ ಅನ್ನುವಂತಹ ಮನಸ್ಥಿತಿಲಿ ಇದ್ದಾರೆ ಅನ್ನುವಂತಹ ಮಾತು ಕೂಡ ಬರ್ತಾ ಇದೆ. ಯಾಕಂದರೆ ಕೇಂದ್ರ ಸರ್ಕಾರ ಈಗಾಗಲೇ ಇವಾಗ ಹತ್ತು ಕೆ ಜಿ ಅಕ್ಕಿ ಕೊಡ್ತಾ ಇರೋದು ಬಂದು ಮಾಮೂಲಿನೇ ಹತ್ತು ಕೆ ಜಿ ಅಕ್ಕಿ ಕೊಡ್ತಾರಲ್ವ, ಅದ್ರ ಜೊತೆಗೆ ಪ್ಲಸ್ ಒಂದು ಸಾವಿರ ರೂಪಾಯಿ ಹಣ ಕೂಡ ನೀಡೋಣ ಅಂತ ಅಂದ್ಬಿಟ್ಟು ಕೇಂದ್ರ ಸರ್ಕಾರ ಈ ಒಂದು ನಿರ್ಧಾರ ಮಾಡಿರುವಂಥದ್ದು. ಸೊ ಬೇರೆ ಸರ್ಕಾರ ಯಾವುದೂ ಅಲ್ಲ, ಕೇಂದ್ರ ಸರ್ಕಾರನೇ ಮಾಡಿರುವಂಥದ್ದು. ನೋಡೋಣ ಮುಂದಿನ ದಿನಗಳಲ್ಲಿ ಈಗ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಈ ರೀತಿಯಾಗಿ ಹೊಸದಾದಂತಹ ಯೋಜನೆಗಳನ್ನ ಜಾರಿಗೆ ತಗೊಂಡು ಬರ್ತಾ ಇರುವಂಥದ್ದು. ಸೊ ಅದೇ ರೀತಿಯಾಗಿ ಇವಾಗ ಕರ್ನಾಟಕ ರಾಜ್ಯದಲ್ಲೂ ಬಿಡುಗಡೆ ಮಾಡ್ತಾರೆ ಅಂದ್ಬಿಟ್ಟು ಕೇಂದ್ರ ಸರ್ಕಾರದ ಕಡೆಯಿಂದ ಮಾಹಿತಿ ಸಿಕ್ಕಿರುವಂಥದ್ದು. ಇವಾಗ ನೀವು ಈಗ ಬೇರೆ ಮಾಧ್ಯಮಗಳಲ್ಲೆಲ್ಲ ನೋಡ್ತಿರ್ತೀರಾ, ಒಂದು ಸಾವಿರ ರೂಪಾಯಿ ಸಿಗುತ್ತಂತೆ, ಬೇಗ ಅರ್ಜಿನ ಈ ರೀತಿಯಾಗಿ ಸಲ್ಲಿಸಿ, ಈ ದಾಖಲೆಗಳು ಬೇಕು, ಅದೆಲ್ಲ ಫೇಕೆ ಆಗಿರುತ್ತೆ. ಯಾಕಂದರೆ ಇನ್ನೂ ಕೂಡ ಯಾವುದೇ ರೀತಿಯಾಗಿ ಯೋಜನೆ ಬಿಡುಗಡೆ ಮಾಡಿಲ್ಲ. ಬಿಡುಗಡೆ ಮಾಡಿದಾಗ್ಲೇ ನಮಗೆಲ್ಲ ಗೊತ್ತಾಗುವಂಥದ್ದು ಏನೇನು ದಾಖಲೆಗಳು ಬರ್ ಬೇಕಾಗತ್ತೆ, ಜೊತೆಗೆ ಎಲ್ಲ ಅರ್ಜಿ ಸಲ್ಲಿಸಬೇಕು ಏನು ಅಂದ್ಬಿಟ್ಟು ನಮ್ಗೆ ಆವಾಗ ಮಾಹಿತಿ ಸಿಗುತ್ತೆ. ಸೊ ಈ ಈಗ ಸದ್ಯಕ್ಕೆ ನೀವು ನಂಬೋಕೆ ಹೋಗಬೇಡಿ, ಯಾವುದೇ ರೀತಿಯಾಗಿ ಇಲ್ಲಿ ಯೋಜನೆ ಅನ್ನೋದನ್ನ ಬಿಡುಗಡೆ ಮಾಡಿಲ್ಲ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಒಂದು ಸಾವಿರಕ್ಕೆ ಸಂಬಂಧಪಟ್ಟಂತೆ ಅಕ್ಕಿಯ ಜೊತೆಗೆ ನಿಮ್ಗೆ ಒಂದು ಸಾವಿರ ರೂಪಾಯಿ ಹಣ ಸಿಗತ್ತಾ, ಯಾವ ಯೋಜನೆ ಏನು ಅಂದ್ಬಿಟ್ಟು ನಾನು ಎಲ್ಲ ಕ್ಲಾರಿಟಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.